ಏರಿಸ್ ಟೆಕ್ಸ್ಟೈಲ್ಸ್ ನಿಮ್ಮ ಕೆ.ಆರ್. ನಗರದಲ್ಲಿ ಗ್ರಾಹಕರಿಗಾಗಿ 30 ವರ್ಷದಿಂದ ಸುದೀರ್ಘ ಸೇವೆ ನೀಡುತ್ತಿರುವ ಏರಿಸ್ ಗಾರ್ಮೆಂಟ್ಸ್ ನೂತನವಾಗಿ ಹೋಲ್ಸೇಲ್ ಹ್ಯಾಂಡ್ಲೂಮ್ಸ್ ದೊರೆಯುವ ಮಳಿಗೆಯನ್ನು ತೆರೆದಿದೆ. ನಮ್ಮಲ್ಲಿ ಹೋಲ್ಸೇಲ್ ದರದಲ್ಲಿ ರಾಮರಾಜ್, ಪೊಮೆಕ್ಸ್ ಹಾಗೂ ಎಲ್ಲಾ ಪ್ರತಿಷ್ಠಿತ ಕಂಪನಿಗಳ ಪಂಚೆ, ಶರ್ಟ್, ಇನ್ನರ್ ವಿಯರ್ಸ್ ಹಾಗೂ ಜವಳಿ ಶರ್ಟಿಂಗ್ಸ್ ಹಾಗೂ ಎಲ್ಲಾ ತರಹದ ಹ್ಯಾಂಡ್ಲೂಮ್ಸ್ ಸ್ಯಾರಿಗಳು, ರೆಡಿಮೇಡ್ ಶರ್ಟ್, ನೈಟಿ, ಲೇಡೀಸ್ ಮತ್ತು ಜೆಂಟ್ಸ್ ವಿಯರ್ಗಳು ದೊರೆಯುತ್ತದೆ. ಇಷ್ಟೇ ಅಲ್ಲದೆ ನಮ್ಮ ಟೆಕ್ಸ್ಟೈಲ್ಸ್ ನ ಪ್ರಾರಂಭೋತ್ಸವದ ಪ್ರಯುಕ್ತ ಕೇವಲ 399 ರೂಪಾಯಿಗಳಿಗೆ ಮೂರು ಫ್ಯಾನ್ಸಿ ಸೀರೆಗಳು ಹಾಗೂ ಕೇವಲ 239 ರೂಪಾಯಿಗಳಿಗೆ ಮೂರು ಸ್ಯಾರಿ ಪೆಟಿಕೋಟ್ಗಳು ಹಾಗೂ ಕೇವಲ 99 ರೂಪಾಯಿಗಳಿಗೆ 2 ಮೀಟರ್ ಲುಂಗಿ ಹಾಗೂ ಕೇವಲ 99 ರೂಪಾಯಿಗಳಿಗೆ ಒಂದು ಟಿ ಶರ್ಟ್ ಅನ್ನು ನೀಡಲಾಗುತ್ತದೆ. ಬೇಗ ಬೇಗ ಬನ್ನಿ, ಅತ್ಯಾಕರ್ಷಕ ಬಂಪರ್ ಆಫರ್ ಅನ್ನು ನಿಮ್ಮದಾಗಿಸಿ. ನಮ್ಮ ವಿಳಾಸ ಏರಿಸ್ ಟೆಕ್ಸ್ಟೈಲ್ಸ್, ಡಾಕ್ಟರ್ ಸುದೇವ್ ಕ್ಲಿನಿಕ್ ಹತ್ತಿರ, 7ನೇ ರಸ್ತೆ, ಕೆ.ಆರ್. ನಗರ. ಪ್ರೊಪ್ರೇಟರ್ ದಯಾಳನ್. ನಮ್ಮ ದೂರವಾಣಿ ಸಂಖ್ಯೆ 9611212722.